ಭಾರತೀಯ ಜನತಾ ಪಾರ್ಟಿ
ಮೇಲೆ ಇರ್ಬೇಕು, ಕುಳ್ಳಿದ್ಯಾ ನೀನು? ಮೇಲೆ ಇದ್ದಿದ್ರೆ
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ನೆಲಮಂಗಲ ನಗರದ ಏನಿವತ್ತು ಚುನಾವಣಾ ಪ್ರಚಾರ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ತಾಲೂಕಿನ ಮುಖಂಡರುಗಳು, ನಮ್ಮ ತಾಲೂಕು ಅಧ್ಯಕ್ಷರು ಎಲ್ಲ ಇವತ್ತು ಚಾಲನೆ ಕೊಡಬೇಕು ಅಂತ ಹೇಳ್ಬಿಟ್ಟು, ಮಹಾ ಸಂಪರ್ಕ ಅಭಿಯಾನ ಅಂತ ಹೇಳ್ಬಿಟ್ಟು ಇವತ್ತು ಭಾನುವಾರ ಆಗಿರೋದ್ರಿಂದ ಎಲ್ಲ ಮನೆ ಮನೆಗಳಿಗೂ ಇವತ್ತು ಭೇಟಿ ಕೊಟ್ಟು ಒಂದು ಸುತ್ತಿನ ಮತದಾನ, ಮತ ಪ್ರಚಾರ ಕಾರ್ಯಕ್ರಮನ ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು ಇವತ್ತೆಲ್ಲ ಸೇರ್ಕೊಂಡಿದ್ದೀವಿ. ಇವತ್ತು ಏನು ನಮ್ಮ ನಗರದ ಎಲ್ಲ ಪ್ರಮುಖರು ಮತ್ತು ಬೂತ್ ಅಧ್ಯಕ್ಷರುಗಳು ಎಲ್ಲರನ್ನೂ ಒಳಗೊಂಡು ಇವತ್ತು ನಗರದಲ್ಲಿ ಇವತ್ತು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ಪೂಜಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು. ಇವಾಗ ಇಲ್ಲಿಂದ ಹೊರಟಿ ಎಲ್ಲ ನಗರದ ಬೀದಿ ಬೀದಿಗಳಲ್ಲಿ ಇವತ್ತು ಮತ ಪ್ರಚಾರ, ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವ್ರ ಪರವಾಗಿ ಮತಯಾಚನೆ ಮಾಡಲು ಎಲ್ಲರ ಮನೆ ಬಾಗಿಲು ಹೋಗ್ತಾ ಇದ್ದೀವಿ. ಇನ್ನೊಂದು ವಿಶೇಷ ಏನಂತಂದು ಹೇಳಿದ್ರೆ, ಲೋಕಸಭಾ ಚುನಾವಣೆ ಇದು ದೇಶದ ಚುನಾವಣೆ. ಈಗಾಗಲೇ ನಮ್ಮ ನಾಯಕರುಗಳೆಲ್ಲ ಮಾತಾಡಿದ್ರು. ಈ ಚುನಾವಣೆ ಯಾಕೆ ವಿಶೇಷ ಅಂತ ಹೇಳ್ಬಿಟ್ಟು ಇವಾಗ ಜನಗಳಿಗೆ ಎಲ್ಲ ಅರಿವಾಗಿದೆ. ಇವತ್ತು ದೇಶ ಉಳಿಬೇಕು ಅಂದರೆ ಭಾರತೀಯ ಜನತಾ ಪಾರ್ಟಿ, ನರೇಂದ್ರ ಮೋದಿಯವರ ಸರ್ಕಾರ ಮತ್ತೊಮ್ಮೆ ಅಧಿಕಾರಕ್ಕೆ ಬಂದು ಅವ್ರ ಪ್ರಧಾನಿ ಆಗಬೇಕು, ಅವ್ರ ನೇತೃತ್ವದಲ್ಲಿ ಈ ಭಾರತ ಸುರಕ್ಷಿತವಾಗಿರ್ತದೆ ಅಂತ ಹೇಳ್ಬಿಟ್ಟು ಈಗಾಗಲೇ ಎಲ್ಲರಿಗೂ ನಂಬಿಕೆ ಬಂದಿರೋದ್ರಿಂದ ಎಲ್ಲ ಭಾರತೀಯರು ಒಕ್ಕೂರ್ಲಿಂದ ಎಲ್ಲರೂ ನಿರ್ಧರಿಸಿದ್ದಾರೆ, ನಾವು ಮತ್ತೊಮ್ಮೆ ಮೋದಿಯವ್ರನ್ನ ಪ್ರಧಾನಿ ಮಾಡಬೇಕು ಅಂತ ಹೇಳ್ಬಿಟ್ಟು. ಅದೇ ರೀತಿಯಾಗಿ
ಕುಮಾರಿ ಅವ್ರು ಬಂದರು.
ಇವತ್ತು ಏನು NDA ಮೈತ್ರಿ ಆಗಿದೆ, ಇವತ್ತು JDS ಮತ್ತು BJP ಎರಡೂ ಮೈತ್ರಿ ಅಭ್ಯರ್ಥಿಯಾದಂಥ ಸುಧಾಕರ್ ಅವ್ರ ಪರವಾಗಿ ನಮ್ಮ ತಾಲೂಕಿನಲ್ಲಿ ಎಲ್ಲ ಅಬ್ಬರದ ಪ್ರಚಾರ ಒಂದು ಕೈಗೊಂಡು ಇವತ್ತು ನಮ್ಮ ನೆಲಮಂಗಲ ನಗರಸಭೆ ಕೌನ್ಸಿಲರ್ ಆದಂಥ ನಮ್ಮ ಕುಮಾರಣ್ಣವರು ಎಲ್ಲ ಜೊತೆಲಿದೆ, ಎಲ್ಲ ಜೊತೆ ಜೊತೆಯಾಗಿ ಅಣ್ತಮ್ಮದಿರ ಥರ ಇವತ್ತು ಪ್ರಚಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ನೆಲಮಂಗಲದಲ್ಲಿ ಭಾಳ ವಿಶೇಷ ಇದೆ. ಕಾಂಗ್ರೆಸ್ ಅವರು ಯಾವ ರೀತಿ ಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಗೊತ್ತು ಎಲ್ಲರನ್ನೂ. ದುಡ್ಡಿಂದ ಎಲ್ಲ ಜನಗಳನ್ನ ಕೊಂಡ್ಕೋಬೋದು ಅಂತ ತಿಳ್ಕೊಂಡಿದ್ದಾರೆ. ಜನಗಳಿಗೆ ಗೊತ್ತು, ಬುದ್ಧಿವಂತರಿದ್ದಾರೆ, ಒಂದ್ಸಲಿ ಯಾಮಾರ್ಬೋದು. ದೇಶದ ಚುನಾವಣೆ ಯಾವ ರೀತಿ ಮಾಡಬೇಕು ಅಂತ ಜನ ಗೊತ್ತು. ನೀವು 1000 ಜನ ಕರ್ಕೊಂಡು ಕ್ಯಾನ್ವಾಸ್ ಮಾಡಿ ದುಡ್ಡು ಚೆಲ್ಲಿ ಎಂಡ ಕುಡಿಸ್ತಾ ಇದ್ದೀರಾ ಜನಗಳಿಗೆ. ಜನ ನೀರು ಕುಡಿಸೋ ಕಾಲ ಹತ್ರ ಬರ್ತಾ ಇದೆ, ನೀರು ಕುಡಿಸ್ತಾರೆ. ಚುನಾವಣೆ ಮುಗಿದ್ಮೇಲೆ 4ನೇ ತಾರೀಕು ಮತ್ತೊಮ್ಮೆ ಎಲ್ಲರಿಗೂ ಅರ್ಥ ಆಗುತ್ತೆ, ದೇಶದ ಚುನಾವಣೆ ಅಂದ್ರೇನು, ದುಡ್ಡಿನ ಚುನಾವಣೆ ಅಂದ್ರೇನು ಅಂತ ಅರ್ಥ ಆಗುತ್ತೆ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ.